ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಮನೆಯಲ್ಲಿ ನಿನ್ನ ಅದೃಷ್ಟ ದೇವತೆ ವಾಸವಾಗಿದ್ದಾಳೆ. ನಿನಗೆ ಬೇಕಾದುದು ಎಲ್ಲವೂ ನಿನ್ನ ಜೀವನದಲ್ಲಿ ಇದೆ ಎಂದು ನಂಬು. ನಿನ್ನ ಮನಸ್ಸಿನಲ್ಲಿ ಆಸೆಗಳಿರಲಿ. ನಿನ್ನ ಆಸೆಗಳನ್ನು ಪೂರೈಸಲು ಈ ಸಾಯಿ ನಾನಿದ್ದೇನೆ. ನಿನಗೆ ಏನು ಬೇಕೋ ನೀಡುತ್ತೇನೆ. ನಾನು ನೀಡುವುದು ನಿನಗೆ ಉತ್ತಮವೆನ್ನುವ ನಂಬಿಕೆ ಇರಲಿ. ದೇವಾಲಯದಲ್ಲಿ ನೀಡುವ ದಾನ ಮಾತ್ರವಲ್ಲ, ನಿನ್ನ ಸುತ್ತ ಇರುವ ಜನರಿಗೆ ನೀನು ಮಾಡಬಹುದಾದ ಸೇವೆಯ ಮೇಲೆಯೂ ನಿನ್ನ ಗಮನವಿರಲಿ. ನೀನು ನೀಡುವ ದಕ್ಷಿಣೆಯಲ್ಲ, ನೀನು ಮಾಡುವ ಸೇವೆಯಲ್ಲಿ ನನ್ನ ಆಶೀರ್ವಾದವಿದೆ. ನಿನ್ನಿಂದ ನಾನು ನನ್ನ ದಕ್ಷಿಣೆಯನ್ನು ಎಂದೋ ಪಡೆದಿರುವೆನು. ಸಮಯಕ್ಕೆ ಸರಿಯಾಗಿ ನಿನಗೆ ಎಲ್ಲ ಅರ್ಥವಾಗುತ್ತದೆ. ಮನಸ್ಸು ವಿಶಾಲವಾಗಿದ್ದರೆ ಜೀವನದಲ್ಲಿ ಎಲ್ಲ ಶ್ರೇಷ್ಠವೇ. ನಾನೇ ನಿನ್ನ ಮನೆಯಲ್ಲಿರುವಾಗ ಮನೆಯ ಬಗ್ಗೆ ನಿನಗೆ ಚಿಂತೆ ಏಕೆ? ನಿನ್ನ ಹತ್ತಿರವೇ ನಾನಿರುವಾಗ ನಿನಗೆ ಭಯವೇಕೆ? ಒಂದು ದಿನ ಇರುವ ಧೈರ್ಯ ಮತ್ತೊಂದು ದಿನವಿರುವುದಿಲ್ಲ. ಆದರೆ ದಿನವೂ ನಾನು ನಿನ್ನೊಡನೆಯೇ ಇದ್ದೇನೆಂದು ನಂಬು. ನನ್ನ ಮಗುವೇ, ನಿನ್ನ ಕಾರ್ಯಗಳಲ್ಲಿ ನೀನು ಯಶಸ್ವಿಯಾಗಲು, ನಿನ್ನ ಜೀವನದಲ್ಲಿ ನೀನು ಸುಖವನ್ನು ಕಾಣಲು ನಿನಗೆ ಹಲವರ ಆಶೀರ್ವಾದ, ಹಲವರ ಸಹಕಾರ, ಹಲವರ ಬೆಂಬಲವಿರುತ್ತದೆ. ನಿನ್ನ ಹೆಜ್ಜೆ ಹೆಜ್ಜೆಗೂ ನಿನ್ನ ಜೊತೆಯೇ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.